ಛೇ, ಏನೇನು ಅನ್ಕೊಂಡಿದ್ನಿ ಜೀವನದಾಗ, ಏನು ಮಾಡೋಕ್ಕಾಗಲಿಲ್ಲ.
ಮಚ್ಚ ಮಚ್ಚ ಯಾಕ್ಲೇ ಮೆಸೇಜ್ ಹಾಕಿದ್ದಿ ಬಾ ಅಂತಂದು ಏನೋ ಮಾತಾಡ್ಬೇಕಂತಂದು, ಇಲ್ಲಿ ನೋಡ್ರೆ ಒಬ್ನ ಇದನ್ನ ಗಾಡಿ ನೋಡ್ಕೊಂಡ್ ಕುಂತಿ. ಯಾಕ್ಲೇ ಮಚ್ಚ ಏನಾತ?
ಓ ಬಂದೆ ಮಚ್ಚ, ಬಾಲೆ ಬಾ.
ಹೇವನವನು ಯಾಕ್ಲೇ ಇಷ್ಟ್ಯಾಕೆ ಬೇಜಾರಾಗಿ ಹಾಂ ಅಳಾಕತ್ತಿ ಏನು? ಏನಾತ ಏನಾತ ಹೇಳು.
ಏನಂತ ಹೇಳಿಲ್ಲ ಮಚ್ಚ, ಹ್ಞೂ ನೀನ ನೋಡಕತ್ತಿಲ್ಲ ನಂದು ಲೈಫ್.
ಹಾಂ ನೋಡಾಕತ್ತೀನಿ, ಅದಕ್ಕೇನಾಗೈತೆ ಲೈಫಿಗೆ? ಹಾಂ ಚಂದ ಐತಲ್ಲ, ಆರಾಮದೇ ಮುಂಜಾಲಿದ್ದ ಸಂಚನ ಬ ಯಾರು ಸಿಗ್ತಾರ ಅವ್ರ ಜೊತೆ ಆಟ ಆಡೋಕೆ ಹೋಕ್ಕಿ, ಹಾಂ ಮತ್ತು ರಾತ್ರಿ ನಾ ಸಿಗ್ತೀನಿ ಎಗ್ ತಿನ್ನಕ್ಕೆ ಹೋಕ್ಕಿ, ಹಂಗೈತೆ ಆರಾಮ ಐತಲ್ಲ, ಚಲೋ ಐತಲ್ಲ.
ಮಚ್ಚ, ನನಗೆ ಕಾಮಿಡಿ ಅನ್ಸಾಗತ್ತೆ ತಂದೆ.
ಮಚ್ಚ ಈಗ ನೀನು ಸುತ್ತಿ ಬಳಸಿ ಬರಾಕ್ ಹೋಗ್ಬೇಡ, ಏನೈತಿ ಡೈರೆಕ್ಟ್ ಹೇಳು.
ಮಚ್ಚ, ಲೈಫ್ ಒಳಗೆ ಏನು ಅನ್ಕೊಂಡಿದ್ದ ಆಗವಲ್ತು ಮಚ್ಚ, ಏನು ಮಾಡ್ಲಿ ತಿಳಿಯವಲ್ತ. ಎಲ್ಲ ಕಷ್ಟಪಟ್ಟು ಓದೀನಿ, ಅನ್ಕೊಂಡಿದ್ದಂತ ಜಾಬ್ ಸಿಗವಲ್ತ, ಮನ್ಯಾಗೆಲ್ಲ ಖಾಲಿ ಕುಂದ್ರದಾಗೈತಿ. ಹಾಂ, ಏನು ಕೆಲಸ ಇರೋದಿಲ್ಲ, ಮನ್ಯಾಗ ಬೈಸ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಜಾರಾಗ್ಬಿಟ್ಟೈತ್ಲೆ.
ಲೇ ನೀನ ಮನ್ಸಿಗೆ ನೋವು ಮಾಡ್ಕೊಳಕತ್ಯ ಲೇ, ನೀ ಬೈಕ್ಳಕ್ಕ ಒಂಥರ ಬ್ರ್ಯಾಂಡ್ ಅಂಬಾಸಡರ್ ಇದ್ದಂಗ್ಲೇ.
ತಿಕಾ ಮುಚ್ಚಲೇಪ್ಪ.
ಆಯ್ತ, ಬೇಜಾರು ಹಾಕೋಬೇಡ. ಏನಾಗೈತಿ ಈಗ ಆಗುದರ? ಹಾಂ ಲೇ, ನಿನ್ನಂಗ ಒಂದು ಲಕ್ಷಾಂತರ ಮಂದಿ ಓದಿ ಕುಂತಾರ ಮನ್ಯಾಗ, ಅವ್ರಿಗೆಲ್ಲ ಜಾಬ್ ಟ್ರೈ ಮಾಡತ್ತಾರ, ನಿನಗೆ ಸಿಗುದಿಲ್ಲ ಅಂತಲ್ಲ, ಎಲ್ಲರಿಗಿದ್ದಂಥ ಟ್ಯಾಲೆಂಟ ನಿನಗೂ ಐತಿ. ಆದ್ರೆ ಅದ್ರ ಜೊತೆ ಸ್ವಲ್ಪ ತಾಳ್ಮೆನೂ ಬೇಕು.
ಏನು ಮಚ್ಚ ತಾಳ್ಮೆ, ಆರು ತಿಂಗಳು ಆರು ತಿಂಗಳ ಪಿರಿ ಪಿರಿ ಅಡ್ಡಾಡಕತ್ತೀನಿ. ಹಾಂ, ನೋಡ್ದಾರ ಏನಂತಾರ, ನಮ್ಮ ಮನ್ಯಾಗಂತೂ ನಾವು ಮರ್ಯಾದೆನೇ ಇಲ್ದಂಗೆ ಆಗೈತೆ ನನಗೆ. ಅಷ್ಟು ತಗೊಂಡು ರೊಕ್ಕ ಕೊಟ್ಟ ಇಂಜಿನಿಯರಿಂಗ್ ಕಲ್ಸ್ಯಾರ, ಎಲ್ಲಿ ಕೆಲ್ಸಕ್ಕೆ ಹೋಗಲ್ಲ ಮಗ ಮನ್ಯಾಗ ಅದಾನಂತಂದ್ರೆ ಹೆಂಗೆ ಅನಿಸ್ಬಾರ್ದು ಪೇರೆಂಟ್ಸಿಗೆ. ಆಮೇಲೆ ರಿಲೇಟಿವ್ಸ್ ಏನು ಬರ್ತಾರೆ, ರಿಲೇಟಿವ್ಸ್ ಅಂತ ಹೊಯ್ಕೊಳಕತ್ತಾರ ನನ್ನ ಹೆಸರಲ್ಲಿ.
ಆಯ್ತು ಮಚ್ಚ, ಅವರು ಹೊಯ್ಕೊಳ್ಳಿ, ಅವ್ರು ಇವ್ರದ್ದು ಹೊಯ್ಕೊಳಕ ನೀ ಅದನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಮಗ ಇಷ್ಟಕ್ಕೆ ತಲೆ ಕೆಡಿಸ್ಕೊಂಡ್ ಕುಂತ್ರ ಜೀವನ ನಡಿತೈತನ್ಲೇ, ಸಿಗತೈತೆ, ಇವತ್ತಲ್ಲ ನಾಳೆ ಸಿಗತೈತೆ ಕೆಲಸ. ಹಾಂ ಬೆಳಕು ಬಂದು ಕತ್ಲು ಬಂದ ಮೇಲೆ ಬೆಳಕು ಬರಬೇಕ, ಸ್ವಲ್ಪ ತಾಳ್ಮೆ ಇರ್ಬೇಕು. ಈಗ ನೋಡ, ದೇವ್ರ ಕಡೆ ಬಗಡ್ ಮಂದಿ ಭಕ್ತಾದಿಗಳು ಅದಾರ ನಿನ್ನಂಗೆ ಸ್ಟೂಡೆಂಟ್ಸ್, ನನಗೆ ಬೇಕು ಕೆಲಸ ನನಗೆ ಬೇಕು ಕೆಲಸ ಅಂತ ಅಂದ. ಅವ್ರದ್ದೆಲ್ಲ ಮುಗಿಸಿ ನಿನ್ನ ಕಡೆ ಬರ್ಗೊಡ್ದ ಲೇಟ್ ಆಕತ್ ಸ್ವಲ್ಪ, ಹಿಂಗೆ ತಿಳ್ಕೊ.
ಮಚ್ಚ ಏನಾರು ಹೇಳಿ ಸಮಾಧಾನ ಮಾಡಕ್ ಹೋಗ್ಬೇಡ ಮಚ್ಚ.
ನಾವು
ಅದಕ್ಕೆ ನಾ ಡಿಸಿಷನ್ಗೆ ಬಂದೀನಿ ಮಚ್ಚ.
ಏನು ಡಿಸಿಷನ್ ಪನಿಂದ?
I just want to quit my life ಮಚ್ಚ.
ಹಂಗಂದ್ರೆ?
ಮಚ್ಚ, ಅಂಡರ್ಸ್ಟ್ಯಾಂಡ್ ಮಾಡ್ಕೊ ಮಚ್ಚ.
ನಿನ್ನ ಮೌನ ಕ್ವಿಟ್ಟ ಗಿಟ್ಟ ಅನ್ಕೊ ಅನ್ನಕ್ಕೆ ಎಲ್ಲ ಹೋಗಕೋಬೇಡ. ಏನ ನನಗೆ ತಲೆ ಕೆಡ್ತ ಮತ್ತು ನಿನಗೆಲ್ಲ ನಾಯಿ ಒದ್ದಂಗೆ ಓದ್ ಕರ್ಕೊಂಡು ಹೋಗ್ತೀನಿ ಮನೆಗೆ. ನಾವು ದೋಸ್ತರಂತ ಎದಕ್ಕದಿವ್ಲಿ? ನಿಮ್ಮ ಮೌನ ನೋವು ಹಂಚ್ಕೊಳಕ ಅದಿವಿಲ್ಲ, ಅದನ್ನ ಬಿಟ್ಟ ಕ್ವಿಟ್ಟ ಪಟ್ಟ ಅಂತ ಏನೋ ಸಾಯ್ತನಾಗ ಎಲ್ಲಿ ಸಾಯ್ತಿ ಬಡಿ ನಡಿ ಮಗನ, ನಾನ ಕರ್ಕೊಂಡು ಹೋಗ್ತೀನಿ ನಡಿ.
ಮತ್ತೇನು ಮಚ್ಚ, ನಾನು ಅನ್ಕೊಂಡಿದ್ದ ಆಗ್ಲಿಲ್ಲ ಅಂದ್ರೆ ಈ ಜೀವನ ತಗೊಂಡರೆ ಏನು ಮಾಡೋದೈತಿ?
ಆಗತ್ತ ಆಗತ್ತ, ಆಗಲೇಬೇಕು, ನಿಧಾನ ಆಗುತ್ತ, ಸ್ವಲ್ಪ ಟೈಮ್ ಹಿಡಿತೈತಿ. ಕೆಲವೊಬ್ಬರಿಗೆ ಅದೃಷ್ಟ ಇರ್ತೈತಿ, ಪಟ್ಟ ಅಂತ ಆಗ್ಬಿಡ್ತೈತಿ. ನೀನು ಏನು ಮಾಡ್ತ ಗೊತ್ತನ, ಅವ್ರದ್ದು ಇವ್ರದ್ದು ತಲೆ ಹಾಕ್ಕೊಂಡ ಅನ್ನೆಸೆಸರಿ ಥಿಂಗ್ಸ್ನ ತಲೆ ಹಾಕ್ಕೊಂಡ ತಲೆ ನೋವು ಮಾಡ್ಕೊಳಕತ್ತಿ ಮಚ್ಚ. ಭಾಳ ತಲೆ ಕೆಡಿಸ್ಕೊಬೇಡ, ನಡಿ ಎದ್ದೇಳು. ಹಂಗೆ ಭಾಳ ಇದನ್ನ ಮಾಡಕ್ಕೆ ಹೋಗ್ಬಾರ್ದು, ಎದ್ದು.
ಇಲ್ಲ ಮಚ್ಚ, ಭಾಳ ಬೇಜಾರಾಗ್ಬಿಟ್ಟೈತಿ.
ಐತಿ ಗೊತ್ತಾತ, ಭಾಳ ಬೇಜಾರಾಗಿದ್ರ ಸಂಬಂಧ ದೇವ್ರ ಒಂದು ಔಷಧ ಕಂಡು ಹಿಡ್ದಾನ. ನಡಿ ಮಚ್ಚ, ಎಣ್ಣೆ ಹೊಡಿ ನಡಿ, ನಾ ಹೊಡಸ್ತೀನಿ ನಡಿ.
ಮಚ್ಚ, ಏನ್ ನೋಡ್ರಿ, ಏನು ಕಡಿಮೆ ಆಕತ್ತನ್ಲ ನಮ್ಮ ಪ್ರಾಬ್ಲಮ್? ಏನು ಸಾಲ್ವ್ ಆಕತ್ತನ?
ಎಣ್ಣೆ ಹೊಡೆದ್ರ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ, ಸದ್ಯಕ್ಕಿರೋ ಪ್ರಾಬ್ಲಮ್ ಪೋಸ್ಟ್ಪೋನ್ ಆಕತಿ. ಅಷ್ಟಾದ್ರೆ ಸಾಕಲ್ಲ, ಮತ್ತು ನಾಳೆ ನಿನ್ನ ಮೂಡ್ ಚೇಂಜ್ ಇರ್ತೈತಿ. ನೋಡಪ್ಪ, ಒಂದು ಗಾದೆ ಮಾತೈತಿ, ಬಿಸು ದೊನ್ನಿಯಿಂದ ತಪ್ಪಿಸ್ಕೊಂಡ್ರ ಸಾವಿರ ವರ್ಷ ಆಯಸ್ಸು ಅಂತಂದು.
ಹ್ಞೂ ಹೌದು.
ಅದಕ್ಕೆ ಹೇಳಾಕತ್ತೀನಿ ನಡಿ, ನಾ ಎಣ್ಣೆ ಹೊಡೆಸ್ತೀನಿ ನಡಿ. ಈ ಸಲ ಭಾಳ ತಲೆ ಇದನ್ನ ಇದನ್ನ ಮಾಡ್ಕೋಬೇಡ. ಮತ್ತೆ ನೀ ಈಗ ಸತ್ಯ ಅಂದ್ರೆ ಮಗನ, ಆಮ್ಯಾಗ ನೀನು ಮತ್ತೆ ಬಾಲೊಡಿಯಿಂದ ಹಾಕಾರ, ಮತ್ತೆ ಹುಟ್ಟಬೇಕು, ಮತ್ತೆ ಬಾಲೊಡಿಯಿಂದ ಹಾಕಾರ, ಒಂದನೇತ ಎರಡನೇತ ಮೂರನೇತ, ಆಮೇಲೆ ಹೈಸ್ಕೂಲು ಕಾಲೇಜು, ಆಮ್ಯಾಗ ಸೈನ್ಸ್ ತಗೋ, ಅದು ತಗೋ, ಇದು ತಗೋ, ಮಣ್ಣಾಗಟ್ಟಿತ್ತು, ಮತ್ತೆ ಇಂಜಿನಿಯರ್, ಮತ್ತೆ ನೋಡಿ ಮತ್ತೆ ಹೆಣ ಎತ್ತತಾರ, ಮತ್ತೆ ನಿನ್ನ ಮುಂದಿನ ಜನ್ಮದಾಗ ಬ್ಯಾಡ್ಲಿ.
ಏನ್ ಮಚ್ಚ, ನಿಮ್ಮ ಸಣ್ಣ ಹುಡುಗರ ಅನ್ಸಾಕತ್ತಿ ಸಂತಾನ ಸಾತ್ನಿ ಅಂದ್ರೆ ಇನ್ನೊಂದ್ಸಲ ಮನುಷ್ಯ ಹೊಟ್ಟೆ ನಮ್ ದೇವ್ರು ಕೇಳ್ತಾನಲ್ಲ, ಮನುಷ್ಯ ಯಾವ ಜನ್ಮ ಬೇಕಪ್ಪ ಅಂತ. ನಾ ಮನುಷ್ಯರ ಜನ್ಮ ಮಾತ್ರ ಆರಿಸ್ಕೊಡ್ದಲ್ಪ ಮಾರ.
ಹ್ಞೂ ಇರ್ಲಿ ಮಚ್ಚ, ಬಾ ಸಮಾಧಾನ ತಗೋ, ನಡಿ ಹೋಗು ಎಣ್ಣೆ ಹೊಡ್ಯಾಕ.
ಮಚ್ಚ ಮಚ್ಚ ಲೇ, ಇವತ್ತು ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗಿದ್ದೀನಿ ಲೇ. ಇವತ್ತು ನನ್ನ ಕಡೆಯಿಂದ ದೊಡ್ಡ ಪಾರ್ಟಿ ಐತೆ ನಮಗ.
ಸಮಾಧಾನ ಸಮಾಧಾನ ಸಮಾಧಾನ. ಮತ್ತೆ ನಿನ್ನ ಅವ್ನು ನೀ ಬಿಕ್ಕಳಿಕೆ ಹತ್ತಿ ಸತ್ತಿಗಿದ್ದೇವನು, ಮತ್ತೆ ನಾವಿಬ್ಬರು ಅದೀವಿ, ನೀ ಬರ್ಬೇಕು, ನಾಲ್ಕು ಮಂದಿ ಬೇಕಲ್ಲ.
ಏ ಕೇಳಲೇ ಇಲ್ಲ.
ಹಾಂ ಬೊಗಳ ಬೊಗಳ.
ಮಚ್ಚ, ಡಿಪ್ಲೊಮಾ ನಾಲ್ಕು ವರ್ಷದಿಂದ ಎರಡು ಬ್ಯಾಕ್ ಇಟ್ಟಿದ್ದಂತ ಹೇಳಿನಲ್ಲ, ಕಿತ್ನಿ ಕಿತ್ನಿ ಮಗನ ಕಿತ್ನಿ, ಈ ಸಲ ಕಿತ್ನಿ. ಈ ಸಂಭ್ರಮ ಎಲ್ಲ ಹುಡುಗರ ಜೊತೆನ ಆರಿಸ್ಬೇಕ ಮಚ್ಚ. ಕರಿ ಮಚ್ಚ, ಯಾರು ಬರ್ತಾರೆ ಎಲ್ಲಾರನ್ನು ಕರಿ, ಚಿಕನ್ ಪಾರ್ಟಿ ಮಾಡ್ಸುನು. ಹಾ, ಯಾರ್ಯಾರು ಏನೇನು ಅಂತಾರ, ಎಣ್ಣೆ ಬೀರ್ ತೊಂತಾರ ಬೀರ, ಹಾಡು ಕೊಡ್ತಾರ ಹಾಡ, ಎಲ್ಲ ಪಾರ್ಟಿ ನಂದ ಮಚ್ಚ, ನಾಳೆ ಕೊಡಿಸ್ತೀನಿ.
ಹಾಂ ಅಲ್ಲ ಮಗನ ಕಿತ್ಕೊಂಡ್ಯಾ?
ಓ ಭಾರಿ ಆತಲ್ಲ ನಾವ್ನ. ಅಬಾ ಬಾ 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 ಬಾ, ಏನ ಏನು ಖುಷಿ ನಾವ್ನ.
ಲೇ ಹೇಕನೆ ನೋಡು, ನಿನಗೆ ಬರೇ ಇಂಜಿನಿಯರಿಂಗ್ ಮಾಡಿ ಆರು ತಿಂಗಳು, ಬರೀ ಆರು ತಿಂಗಳು ಮನ್ಯಾಗಿದ್ದು ನೀನು ಕೆಲಸ ಸಿಗ್ಲಿಲ್ಲ ಅಂತ ಹಿಂಗೆ ಸಾಯಕ್ ಹೊಟ್ಟಿ ಮಗನ. ಅವನ್ನ ನೋಡಿ ಸ್ವಲ್ಪ ಕಲೀಲೆ ಮಗನ. ನಾಲ್ಕು ವರ್ಷ ಆತ ಡಿಪ್ಲೊಮಾದ, ಇನ್ನ ಕಿತ್ಕೊಂಡೇ ಇದ್ದಿಲ್ಲ, ಸಬ್ಜೆಕ್ಟ ಕಿತ್ಕೊಂಡಿಲ್ಲ. ನೋಡಿ ಕಿತ್ಕೊಂಡಿದ್ದು ಸಂಬಂಧ ರಾಜ್ಯಕ್ಕೆ ಫಸ್ಟ್ ಬಂದಾರ್ಗತೆ ಎಷ್ಟು ಖುಷಿ ಅದ ನೋಡು.
ಹ್ಞೂ ಮಚ್ಚ, ಹಂಗ ನೋಡಿ ಜೀವನ. ನಾವು ನಮ್ಮೂನ ದೊಡ್ಡ ಸಮಸ್ಯೆ, ನಮ್ಮೂನ ದೊಡ್ಡ ಅಂತಂದು ಕುಂತಿರ್ತೀವಿ. ದೇವ್ರ ತೋರಿಸ್ತಾನೆ, ನಮಕಿನ ಸಮಸ್ಯೆ ಇದ್ದಾರ ಭಾಳ ಅದಾರ ಅಂತಂತ. ಮಚ್ಚ, ಏನೋ ಸಮಸ್ಯೆ ಗಿಮಸ್ಯೆ ಏನಾಗತ್ತಾರಲ್ಲ ಮಚ್ಚ? ನನಗೆ ಸಮಸ್ಯೆ ಇಲ್ಲಪ್ಪ, ಚಂದ ಇದೀನಿ. ಮತ್ ನಮ್ ಏನಾರ ಹೇಳಾಕತ್ತೆ, ಏನೋ ಹೇಳಾಕತ್ತದೆ ನಮ್ಮವ್ರು. ಏ ಇಲ್ಲ ಹುಲಿ, ಏನಿಲ್ಲ, ಅವನು ಚಲೋ ಆತ್ ತಗೋ. ನಂದು ಪಾರ್ಟಿ ಕೊಡ್ಸ್ಬೇಕಿತ್ತ, ನೀನು ಬಂದ್ಬಿಟ್ಟೆ. ನಿನ್ ಪಾರ್ಟಿ ಎದಕ್ಕೋ ದೋಸ್ತ? ನೀ ಎಲ್ಲ ಪಾಸ್ ಆಗಿ ಯಾವಾಗ ಆರು ತಿಂಗಳಿಂದ ಪಾಸ್ ಆಗಿ, ಅದು ಇಂಜಿನಿಯರಿಂಗ್, ನಾನು ಬರೀ ಇನ್ನ ಡಿಪ್ಲೊಮಾ. ಹ್ಮ್ ಇಲ್ಲ ಇಲ್ಲ, ನಾನು ಕೊಡಿಸ್ಬೇಕಾ ನನಗೂ ಸ್ವಲ್ಪ. ಭಾಳ ದಿನ ಆತ ಹುಡುಗರಿಗೆ ಪಾರ್ಟಿ ಕೊಡ್ಸಲ್ದ. ಹಾ ದೋಸ್ತ, ಈಗ ಮೊದಲ ನಾನು ಮುಗಿಲಿ, ನಾಳೆ ನಾನು ಪಾರ್ಟಿ ಕೊಡಿಸ್ತೀನಿ. ಆಮೇಲೆ ನಾನು ಮುಗ್ದೀನಿ, ಯಾವಾಗ ಕೊಡಿಸು.
ಹ್ಞೂ ಆತ, ಈಗರ ತಲೆ ಅಂದ್ ಬಿಡ್ತಾನಪ್ಪ ಹುಲಿ.
ಮೂಲೆ ಮಚ್ಚ, ನೋಡಲ್ಲಿ ಎಷ್ಟು ಖುಷಿ ಅದ ನಾವು. ಅವನ ನಾಲ್ಕು ವರ್ಷದ ಮಟ್ಟ ಅಷ್ಟು ಪೇಷನ್ಸ್ ಇಂದ ಯಾವ ಸಬ್ಜೆಕ್ಟಿಗೆ ಕಿತ್ಕೊಂಡಂದ್ರೆ ಎಷ್ಟು ಖುಷಿ ಆಗ್ಯ ನೋಡ್ ಮಚ್ಚ.
ಹ್ಞೂ ಈಗ ಬೊಗಳ, ಏನೋ ಕ್ವಿಟ್ಟ ಪಟ್ಟ ಅನ್ನಕತ್ತಿದ್ದಲ್ಲ.
ಏ ಇಲ್ಲ ಮಚ್ಚ, ಈಗ ಸ್ವಲ್ಪ ಧೈರ್ಯ ಬರಾಕತೈತ ಅವನ. ಅದಕ್ಕೆ ದೋಸ್ತರ ಎದಕ್ ಇರ್ಬೇಕಂತಾರ, ಎದಕ್ಕ ಇರ್ಬೇಕಂತಾರ, ನಾಲ್ಕು ಮಂದಿ ದೋಸ್ತರು ಮಾಡ್ಕೋಬೇಕಂತ. ಮನಸ್ಸ ಭಾಳ ಹಗರ ಆದಂಗ ಆತ. ನಡಿ ಮಚ್ಚ, ಅವ್ನ ಪಾರ್ಟಿ ಆರಾಮ್ ಪಾರ್ಟಿ ಎಂಜಾಯ್ ಮಾಡೋನು. ನಾವು ಯಾ ಈಗ ಸಿಗಂಗಿಲ್ಲ, ಮುಂದಿನ ವರ್ಷ ಸಿಗತೈತೆ, ಮುಂದಿನ ವರ್ಷ ಸಿಗಂಗಿಲ್ಲ, ಅದ್ರ ಮುಂದಿನ ವರ್ಷ ಸಿಗತೈತೆ ಕೆಲಸ. ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ ಮಚ್ಚ, ತಲೆ ಕೆಡಿಸ್ಕೊಳ್ಳೋದ್ರೊಳಗ ಅಷ್ಟಿಲ್ಲ.
ಹ್ಞೂ ಹಂಗಿರ ಮಗನ ಇನ್ನ.
ಬೈ, ಏನ ಕನ್ವರ್ಸೇಷನ್ ಆತನ ಸೀರಿಯಸ್ ಆಗಿ?
ಹ್ಞೂ ಬಾಲು, ಏನು ಅವನ ನಾವು ಕನ್ವರ್ಸೇಷನ್ ನಾ ಎಷ್ಟು ಹೊಯ್ಕೊಂಡ್ರು ಕನ್ವಿನ್ಸ್ ಮಾಡೋಕ್ಕಾಗಿದ್ದಿಲ್ಲ. ನೀ ಬಂದು ಬರೀ ಒಂದು ಎರಡು ನಿಮಿಷ ನಮ್ಮ ಹುಡುಗನ ಮೈಂಡ್ ಚೇಂಜ್ ಮಾಡಿಬಿಟ್ಟು.
ಹೌದಾ? ಹೇಳು ಅದ ಏನ, ನಾನು ಸ್ವಲ್ಪ ತಿಳ್ಕೊಂತೀನಿ. ಅಂತ ಏನಿಲ್ಲ ತಗೋ ಬಾಲು, ನಡಿ. ಪಾರ್ಟಿ ಕುಂತ ಸೆಟ್ಟಿಂಗ್ ಕುಂತ ಇದು ಎಣ್ಣೆ ಹೊಡ್ಯತ್ನಾಗ ಹೇಳ್ತೀನಲ್ಲ. ಹಾ ನಡ್ರಪ್ಪ, ನಡ್ರಿ, ಮೊದಲು ನಡ್ರಿ, ಹೋಗೋಣ ನಡ್ರಿ.
ಹ್ಞೂ ನಡಿ ಮಚ್ಚ ನಡಿ.